ಹೌದೇನು? ಹಾಗಾದ್ರೆ ಆ ಪಾದರಕ್ಷೆಗಳನ್ನ ನಾನು ಕೂಡ ನೋಡ್ತೇನೆ, ಕೆಳಗೆ ಇಳಿಸು ಅಂತ ತಿಳ್ಕೊಂಡು ಒತ್ತಾಯಪೂರ್ವಕವಾಗಿ ಕೆಳಗೆ ಇಳಿಸ್ತಾರ. ಮಧುವಯ್ಯನವರು ನೋಡ್ತಾರ. ನೋಡಿ, ಎಂತ ಹುಚ್ಚದನಪ್ಪ ಬಸವಣ್ಣ, ಇಂಥ ಸುಂದರವಾಗಿರ್ತಕ್ಕಂಥ ಪಾದರಕ್ಷೆಗಳನ್ನ ಮೆಟ್ಕೊಳ್ಳೋದನ್ನು ಬಿಟ್ಟು ನಿಮ್ಮ ಮನೆಯಾಗ ಇಟ್ಕೊಳ್ರಿ ಅಂತ ತಿಳ್ಕೊಂಡು ವಾಪಸ್ ಕಳಿಸ್ಯಾನ ಅಂದ ಬಳಿಕ ಬಸವಣ್ಣಗೆ ಬುದ್ಧಿ ಇಲ್ಲ, ನಾನು ಧರಿಸ್ಕೋತೀನಿ ಅಂತ ತಿಳ್ಕೊಂಡು ಅವರು ಬೇಡ ಬೇಡ ಅಂದ್ರೂ ಕೂಡ ಆ ಪಾದರಕ್ಷೆಗಳನ್ನ ಮಧುವಯ್ಯ ಧರಿಸ್ಕೊಂಡು ಬಿಟ್ಟ, ಕಾಲಲ್ಲಿ ಮೆಟ್ಟಿ ಬಿಟ್ಟ. ಕಾಲಲ್ಲಿ ಮೆಟ್ಟುವುದೇ ತಡ, ಉರಿ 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 ಅಂತ ತಿಳ್ಕೊಂಡು ಒಂದ ಸವನ ಮೈಯೆಲ್ಲ ಬೆಂಕಿ ಹತ್ತದಂಗಾತು. ಆವಾಗ ಆ ಬೆಂಕಿಯ ಕಡತಕ್ಕೆ, ಉರಿಯ ಕಡತಕ್ಕೆ ಕಾಲಲ್ಲಿ ಮೆಟ್ಟಿಕೊಂಡಿರ್ತಕ್ಕಂಥ ಪಾದರಕ್ಷೆಯನ್ನ ಹಾಗೆ ಬಿಟ್ಟವನೇ ಮಧುವಯ್ಯ ತನ್ನ ಮನೆ ಕಡೆಗೆ ಓಡಿದ. ದಿವಸ ಅಲ್ಲ, 2 ದಿವಸ ಅಲ್ಲ, 15-20 ದಿನಗಳಾದರೂ ಕೂಡ ಮಲ್ಲೆ ಮೈಯಲ್ಲಿ ಇರ್ತಕ್ಕಂಥ ಆ ಉರಿ ಕಡಿಮೆ ಆಗಲಿಲ್ಲ. ಮಂತ್ರವಾದಿಗಳಿಗೆ ಕರೆಸಿದ್ರು, ದೊಡ್ಡ ದೊಡ್ಡ ವೈದ್ಯರನ್ನ ಕರೆಸಿದ್ರು, ಮೈಯಲ್ಲಿಯ ಉರಿ ಕಡಿಮೆ ಆಗಲಿಲ್ಲ. ಕೊನೆಗೆ ಮಧುವಯ್ಯನ ಹೆಂಡತಿ ಮಗಳಾಗಿರ್ತಕ್ಕಂಥ ಕಲಾವತಿ ಇಬ್ಬರು ಸೇರಿಕೊಂಡು ಬಸವಣ್ಣನ ಮನೆಗೆ ಬರ್ತಾರೆ. ರಾತ್ರಿಯ ಹೊತ್ತು, ಯಾರು ನೋಡಬಾರ್ದು ಅಂತ. ಬಸವಣ್ಣನವರ ಹತ್ರ ಬಂದು, ಏನ್ರಪ್ಪ, ನನ್ನ ಗಂಡನಿಂದ ಒಂದು ದೊಡ್ಡ ತಪ್ಪಾಗ್ಯದ. ಸಮಗಾರ ಹರಳಯ್ಯನವರು ನಿಮಗೋಸ್ಕರ ಮಾಡಿರ್ತಕ್ಕಂಥ ಪಾದರಕ್ಷೆಯನ್ನ ತಾವು ಮೆಟ್ಕೊಂಡಾರ. ಮೆಟ್ಟಿಕೊಂಡ ಮರುಕ್ಷಣದಿಂದಲೇ ಮೈಯೊಳಗ ಒಂದೇ ಸಮನ ಉರಿ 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 ಅಂತ ಬಳಲ್ತಾ ಇದ್ದಾರ. ಊಟ ಇಲ್ಲ, ನೀರಡಿಕೆ ಇಲ್ಲ, ನಿದ್ರೆ ಇಲ್ಲ, ಬಹಳ ತೊಂದರೆ ಆಗ್ಯದವರಿಗೆ. ಇದಕ್ಕ ನೀವೇ ಏನಾದ್ರೂ ಕೂಡ ಉಪಾಯ ಹೇಳಬೇಕು ಅಂದಾಗ ಬಸವಣ್ಣವರಂತಾರ, ನೋಡ್ ತಂಗಿ, ಸಮಗಾರ ಹರಳಯ್ಯನವರು ಬಹಳ ಶ್ರೇಷ್ಠ ಶರಣರವರು, ಅತ್ಯಂತ ಶ್ರೇಷ್ಠ ಶಿವಭಕ್ತರವರು, ಸತ್ಯ ಶುದ್ಧ ಕಾಯಕವನ್ನ ಮಾಡಿ ಬದುಕ್ತಕ್ಕಂತಹ ಪುಣ್ಯಾತ್ಮರವರು. ಅಂಥವರು ತಮ್ಮ ಪವಿತ್ರವಾಗಿರ್ತಕ್ಕಂಥ ಚರ್ಮದಿಂದ ಮಾಡಿರ್ತಕ್ಕಂಥ ಪಾದರಕ್ಷೆಯನ್ನ ನಿನ್ನ ಗಂಡ ಮೆಟ್ಕೊಂಡನ ಅಂದ ಬಳಿಕ ಮತ್ತೆ ಇಂಥ ಬಾಧೆ ಆಗೋದು ಸಹಜವೇ, ಇದಕ್ಕೆ ಏನು ಮಾಡಕ್ಕಾಗ್ತದ ಅಂತ ತಿಳ್ಕೊಂಡು ಬಸವಣ್ಣವರು ಹೇಳಿದಾಗ ಮತ್ತೆ ಕೈ ಜೋಡಿಸಿ ಆ ಹೆಣ್ಮಗಳು ವಿನಂತಿ ಮಾಡ್ಕೊಳ್ತಾಳ, ಇದಕ್ಕೆ ನೀವೇ ಒಂದು ಪರಿಹಾರ ಹೇಳಿ, ನೀವು ನಮಗೆ ಗೊತ್ತದ, ಇದರಿಂದ ನಿಮಗ ಇದು ಈ ಒಂದು ಉಪಾಯ ನಿಮಗೆ ಗೊತ್ತದ, ನಿಮ್ಮಿಂದ ಪರಿಹಾರ ಸಿಗ್ತದ ಎಂತಕ್ಕಂಥ ಭರವಸೆ ನಮಗದ, ದಯವಿಟ್ಟು ನೀವು ಹೇಳಬೇಕು ಅಂತ ತಿಳ್ಕೊಂಡು ಬಸವಣ್ಣನವರಿಗೆ ಅವರು ಶರಣಾದಾಗ ಬಸವಣ್ಣವರು ಒಂದು ಉಪಾಯ ಹೇಳ್ತಾರ. ನೋಡ್ರವಾ, ನಿನ್ನ ಗಂಡನ ಮೈಯಲ್ಲಿರ್ತಕ್ಕಂಥ ಈ ಉರಿ ಕಡಿಮೆ ಆದ ಹರಳಯ್ಯನವರು ಮಾಡ್ತಾರೆ ಪಾದರಕ್ಷೆಯನ್ನು ಮಾಡ್ತಕ್ಕಂಥ ಕಾಯಕ. ಆ ಪಾದರಕ್ಷೆ ಹದ ಮಾಡಬೇಕಾದ್ರೆ ಅಲ್ಲಿ ಒಂದು ನೀರಿನ ಗುಂಡಿ ಇರ್ತದ, ಸಣ್ಣದಾಗಿರ್ತಕ್ಕಂಥ ಒಂದು ಬಟ್ಟಲ ಇರ್ತದ. ಆ ಬಟ್ಟಲಲ್ಲಿ ಎತ್ತಿ ಎತ್ತಿ ಅದನ್ನ ಬಡದು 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 ಹದ ಮಾಡಿ ಪಾದರಕ್ಷೆ ಮಾಡ್ತಾರ. ಆ ನೀರಿನ ಗುಂಡಿಯಲ್ಲಿ ಅದೇನದ ಅಲ್ಲ ಗುಂಡಿ, ಅದು ಆ ಗುಂಡಿಯಲ್ಲಿ ಇರ್ತಕ್ಕಂಥ ನೀರನ್ನ ನಿನ್ನ ಗಂಡನ ಮೈಗೆ ಹಚ್ಚಿದಾಗ ಮಾತ್ರ ಆ ಜ್ವರ, ಆ ಉರಿ ಇಳಿಯಲಿಕ್ಕೆ ಸಾಧ್ಯ ಅಂದಾಗ ಆ ಮಧುವಯ್ಯನವರ ಹೆಂಡತಿ ಶರಣರ ಮನೆಗೆ ಹೋಗಿ ಕ್ಷಮೆಯನ್ನ ಕೇಳಿ ಆ ಗುಂಡಿಯಲ್ಲಿ ಇರ್ತಕ್ಕಂಥ ನೀರನ್ನ ತಂದು ಯಾವಾಗ ತನ್ನ ಗಂಡನಾಗಿರ್ತಕ್ಕಂಥ ಮಧುವಯ್ಯನ ಮೈ ತುಂಬ ಹಚ್ಚಿದ ತಕ್ಷಣವೇ ಉರಿ ಕಡಿಮೆ ಆಗ್ತದ, ಅವರಿಗೆ ಅದೊಂದು ವಾಸಿಯಾಗಿ ಬಿಡ್ತದ, ಆರಾಮಾಗಿ ಬಿಡ್ತದ. ಆವಾಗ ಮಧುವಯ್ಯನವರು ಕೇಳ್ತಾರ, ಎಂತೆಂಥ ಶ್ರೇಷ್ಠ ವೈದ್ಯರಿಂದ ಕಡಿಮೆಯಾಗದೇ ಇರತಕ್ಕಂಥ ಈ ಒಂದು ನೋವು, ಈ ಒಂದು ಉರಿ ಏನನ್ನ ಹಚ್ಚದಿ, ಹೆಂಗ ಕಡಿಮೆ ಆತು ಅಂದಾಗ ಇದ್ದ ಪರಿಸ್ಥಿತಿ ಹೇಳ್ತಾಳೆ ಹೆಂಡತಿ. ಆವಾಗ ಅವನಿಗೆ ಜ್ಞಾನೋದಯ ಆಗ್ತದೆ ಮಧುವಯ್ಯನಿಗೆ. ಕೀಳು ಜಾತಿ, ಕನಿಷ್ಠ ಜಾತಿ, ಅವರು ಪಾದರಕ್ಷೆಯನ್ನು ಮಾಡ್ತಕ್ಕಂಥವ್ರು ಅಂತ ತಿಳ್ಕೊಂಡು ನನ್ನಲ್ಲಿ ಅತ್ಯಂತ ಒಂದು ಸಣ್ಣ ಭಾವನೆ ಇತ್ತು, ಅವರ ಬಗ್ಗೆ ಕೀಳು ಭಾವನೆ ಇತ್ತು. ಆದ್ರ ಅಂಥವರಲ್ಲಿಯೂ ಕೂಡ ಎಂಥದೊಂದು ದೊಡ್ಡ ಶಕ್ತಿ ಇರ್ತದ ಅನ್ನೋದನ್ನ ಈಗ ನನಗ ಅರಿವಾತು. ಹಾಗಾದ್ರೆ ಅಂಥ ಶರಣರಿಗೆ ನಾವು ಬಹಳ ದೊಡ್ಡ ದ್ರೋಹ ಮಾಡಿದ್ದೀವಿ, ಅನ್ಯಾಯ ಮಾಡಿದ್ದೀವಿ. ಇದನ್ನ ನಾವು ಹೇಗೆ ಸರಿಪಡಿಸ್ಕೊಳ್ಬೇಕು ಅಂತ ತಿಳ್ಕೊಂಡು ಇಡೀ ರಾತ್ರಿ ಎಲ್ಲ ಮಧುವಯ್ಯ ಮತ್ತು ಮಧುವಯ್ಯನ ಹೆಂಡತಿ ಇಬ್ಬರು ಕೂಡ ವಿಚಾರ ಮಾಡಿ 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 ಒಂದು ತೀರ್ಮಾನಕ್ಕೆ ಬಂದ್ರ ಕ್ರಾಂತಿ ಶುರು ಆಗ್ಲಿಕ್ಕೆ ಇದೊಂದು ಕಾರಣ ಆಗ್ತದ. ಮಧುವಯ್ಯ ಮತ್ತು ಮಧುವಯ್ಯನ ಹೆಂಡತಿ ಇಬ್ಬರು ಕೂಡ ವಿಚಾರ ಮಾಡ್ತಾರ, ಈ ಶರಣರಿಗೆ ನಾವು ದ್ರೋಹ ಮಾಡಿವಿ, ಇದರಿಂದ ನಾವು ಹೇಗೆ ಮುಕ್ತರಾಗಬೇಕು ಒಂದು ತೀರ್ಮಾನಕ್ಕೆ ಬಂದ್ರು. ಸತ್ಯ ಶುದ್ಧ ಕಾಯಕವನ್ನು ಮಾಡತಕ್ಕಂಥ ಸಮಗಾರ ಹರಳಯ್ಯನವರಿಗೆ ವಜ್ರದಂಥ ಒಬ್ಬ ಮಗನಿದ್ದಾನೆ, ಶೀಲವಂತ. ನಮಗೂ ಕೂಡ ಒಬ್ಬಳು ರತ್ನದಂಥ ಮಗಳಿದ್ದಾಳೆ, ಕಲಾವತಿ. ಇವರಿಬ್ಬರ ಮದುವೆಯನ್ನು ಮಾಡಿದ್ವಿ ಅಂತಂದ್ರ, ಇವರಿಬ್ಬರ ಮದುವೆಯನ್ನ ಮಾಡಿದ್ವಿ ಅಂತಂದ್ರ ಬಹುತೇಕ ಇದು ಅವರ ಋಣದಿಂದ ಅಥವಾ ನಾವು ಮಾಡಿರ್ತಕ್ಕಂಥ ಪಾಪದಿಂದ ಮುಕ್ತರಾಗಲಿಕ್ಕೆ ಸಾಧ್ಯ ಎಂತಕ್ಕಂಥ ಒಂದು ತೀರ್ಮಾನಕ್ಕೆ ಅವರು ಬಂದರು. ಬೆಳಿಗ್ಗೆ ಆ ಸ್ನಾನಾದಿಗಳನ್ನು ಮುಗಿಸ್ಕೊಂಡು ನೇರವಾಗಿ ಸಮಗಾರ ಹರಳಯ್ಯನವರಿಗೆ ಮನೆಗೆ ಬಂದಿರತಕ್ಕಂಥ ಮಂತ್ರಿಯಾಗಿರ್ತಕ್ಕಂಥ ಮಧುವಯ್ಯ ಶಿವಶರಣರಿಗೆ ಶರಣಾರ್ಥಿಗಳನ್ನ ಮಾಡಿ ನಮಸ್ಕಾರವನ್ನು ಮಾಡಿ ನಿಮಗೆ ನಾವು ಬಹಳ ದೊಡ್ಡ ಅನ್ಯಾಯ ಮಾಡಿದ್ವಿ, ಆದ್ರೆ ನಮ್ಮ ಒಂದು ಮಾತು, ನಮ್ಮ ಒಂದು ವಿನಂತಿಯನ್ನ ತಾವು ಕೇಳಬೇಕು, ನಡೆಸಿಕೊಡ್ಬೇಕು ಅಂದಾಗ, ಏನ್ರಪ್ಪ ತಾವು ದೊಡ್ಡವರು, ಮಂತ್ರಿಗಳು, ಏನ್ ಅಪ್ಪಣೆ ಮಾಡ್ರಿ ಅಂತ ಹೇಳ ಅಂದಾಗ, ಏನೂ ಇಲ್ಲ, ನಿಮ್ಮ ಮಗನಾಗಿರ್ತಕ್ಕಂಥ ಶೀಲವಂತನಿಗೆ ನಮ್ಮ ಮಗಳಾಗಿರ್ತಕ್ಕಂಥ ಕಲಾವತಿಯನ್ನ ತಾವು ತಗೊಳ್ಬೇಕು, ಇಬ್ಬರ ಮದುವೆಯನ್ನ ಮಾಡಬೇಕು. ಆವಾಗ ಒಂದು ಕ್ಷಣ ಹರಳಯ್ಯನವರಿಗೆ ಏನು ಗೊತ್ತಾಗ್ಲಾರ್ದಂಗ ಆಗ್ತದ. ಏನ್ರಿಪ್ಪ ಇದು ಹೆಂಗ ಸಾಧ್ಯ ಅದ, ಈ ಸಮಾಜ ಹೆಂಗ ಒಪ್ತದ? ಯಾಕ ನಾವು ಜಾತಿಯಿಂದ ಸಮಗಾರರು, ನೀವು ಜಾತಿಯಿಂದ ಬ್ರಾಹ್ಮಣರು, ಉಚ್ಚ ಕುಲದವರು ನೀವು, ಸಮಾಜವೂ ಕೂಡ ಒಪ್ಪೋದಿಲ್ಲ, ಇದರಿಂದ ಅನಾಹುತವೇ ಆಗಬಹುದು, ಅದಕ್ಕೆ ಬ್ಯಾಡ್ರಪ್ಪ, ಈ ಸಂಬಂಧ ಬ್ಯಾಡ ಅಂತ ತಿಳ್ಕೊಂಡು ಸಮಗಾರ ಹರಳಯ್ಯನವರು ಹೇಳಿದಾಗ, ಇಲ್ಲ, ಇದು ಆಗಬೇಕು, ಇದಕ್ಕ ಏನಾದರೂ ಕೂಡ ಒಂದು ಉಪಾಯ ಕಂಡು ಹಿಡಿಬೇಕು ಅಂತ ತಿಳ್ಕೊಂಡು ಮಧುವಯ್ಯನವರು, ಹರಳಯ್ಯನವರು ಮತ್ತು ಅವರ ಧರ್ಮಪತ್ನಿಯವರು ಎಲ್ಲರೂ ಕೂಡಿ ಎಲ್ಲಿಗೆ ಬಂದ್ರು ಅಂತಂದ್ರ ಅನುಭವ ಮಂಟಪಕ್ಕೆ ಬಂದ್ರು. ಬಸವಣ್ಣ, ಚನ್ನಬಸವಣ್ಣ, ಸಿದ್ದರಾಮ, ಒಬ್ಬರಲ್ಲ ಇಬ್ಬರಲ್ಲ, 770 ಅಮರಗಣಗಳು ಇರ್ತಕ್ಕಂಥ ಒಂದು ಸಂದರ್ಭ ಅದು. ಆ ಸಂದರ್ಭದಲ್ಲಿ ಯಾವಾಗ ಹರಳಯ್ಯನವರು ಮಧುವಯ್ಯನವರು ಬಂದು ಆ ಬಸವಣ್ಣನವರಲ್ಲಿ ಒಂದು ವಿನಂತಿಯನ್ನು ಮಾಡಿಕೊಳ್ತಾರೆ. ಮುಖ್ಯವಾಗಿ ಮಧುವಯ್ಯನವರು, ಏನ್ರಪ್ಪ ಇಂಥದೊಂದು ನಾನು ತಪ್ಪು ಕೆಲಸ ಮಾಡಿದ್ದೆ, ಕೀಳು ಕುಲ ಅಂತ ತಿಳ್ಕೊಂಡು ಅತ್ಯಂತ ಕನಿಷ್ಠ ದೃಷ್ಟಿಯಿಂದ ನಾನು ನೋಡಿದ್ದೆ ಇವರನ್ನ, ಅದರ ಪಶ್ಚಾತ್ತಾಪವನ್ನು ಕೂಡ ನಾನು ಅನುಭವಿಸಿದ್ದೇನೆ. ಆ ಕಾರಣಕ್ಕಾಗಿ ಕೀಳು ಕುಲ ಎಂಬತಕ್ಕಂಥದ್ದು, ಸಣ್ಣ ಕುಲ ಎಂಬತಕ್ಕಂಥದ್ದು ಅದು ಏನೂ ಇಲ್ಲ, ಎಲ್ಲರೂ ಕೂಡ ಪರಮಾತ್ಮನ ಮಕ್ಕಳು ಎಂಬತಕ್ಕಂಥದ್ದು ಅರಿವು ನನಗೆ ಆಗ್ಯದ. ಆ ಕಾರಣಕ್ಕಾಗಿ ನನ್ನ ಮಗಳನ್ನ ಹರಳಯ್ಯನವರ ಮಗನಿಗೆ ಕೊಟ್ಟು ಮದುವೆ ಮಾಡ್ಬೇಕಂತ ಮಾಡಿದ್ರಪ್ಪ, ಮತ್ತು ತಾವು ಅಪ್ಪಣೆ ಕೊಡಬೇಕು ಅಂತ ತಿಳ್ಕೊಂಡು ಅನುಭವ ಮಂಟಪದಲ್ಲಿ ಈ ಪ್ರಸ್ತಾವನೆಯನ್ನ ಮಧುವಯ್ಯನವರು ಇಡ್ತಾರೆ. ಅಲ್ಲಿ ಎಲ್ಲ ಶರಣರು ಗುಜು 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 ಮಾತು ಶುರು ಆತು. ಹೆಂಗಪ್ಪ ಇದು, ಅವ್ರು ನೋಡಿದ್ರೆ ಬ್ರಾಹ್ಮಣರು, ಹರಳಯ್ಯನವರ ಮಗನಿಗೆ ಹೇಗೆ ಕೊಟ್ಟು ಮದುವೆ ಮಾಡುವುದು ಅಂತ ತಿಳ್ಕೊಂಡು ವಿಚಾರ ಮಾಡಿ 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 ಬಸವಣ್ಣನವರು ಒಂದು ತೀರ್ಮಾನಕ್ಕೆ ಬರ್ತಾರೆ. ಈ ಅಂತರ್ಜಾತಿ ವಿವಾಹ ಎಂಬತಕ್ಕಂಥ ಪ್ರಶ್ನೆ ಬಂದಾಗ ಇದು ವಿವಾದಕ್ಕೆ ಕಾರಣ ಆಗುತ್ತದೆ. ಆದ್ರೆ ಈ ವಿವಾಹ ಅಂತರ್ಜಾತಿ ವಿವಾಹ ಅಂತ ಅನಿಸ್ಕೋಬಾರ್ದು, ಇದು ವಿಜಾತಿ ವಿವಾಹ ಅಂತ ಅನಿಸ್ಕೋಬಾರ್ದು, ಇದು ಸಜಾತಿ ವಿವಾಹನೇ ಅನಿಸ್ಕೋಬೇಕು ಅನ್ನೋ ದೃಷ್ಟಿಯಿಂದ ಬಸವಣ್ಣವರು ಒಂದು ತೀರ್ಮಾನ ಹೇಳ್ತಾರೆ ಅಲ್ಲಿ ಅನುಭವ ಮಂಟಪದಲ್ಲಿ. ಈಗಾಗಲೇ ಹರಳಯ್ಯನವರ ಮಗ ಆಗಿರ್ಬೋದು, ಹರಳಯ್ಯನವರ ಧರ್ಮ ಪತ್ನಿಯವರಾಗಿರ್ಬೋದು, ಇಷ್ಟಲಿಂಗವನ್ನು ಪಡೆದುಕೊಂಡು ಲಿಂಗಧಾರಣೆಯನ್ನು ಮಾಡಿಕೊಂಡು ಅವರು ಲಿಂಗವಂತರೇ ಆಗಿದ್ದಾರೆ. ಯಾಕಂತಂದ್ರೆ ಇದು ಲಿಂಗವಂತ ಧರ್ಮದ ಒಂದು ನಿಯಮ ಇದು. ಅಂಗದ ಮೇಲೆ ಲಿಂಗ ಇದ್ದವರೆಲ್ಲ ಲಿಂಗವಂತರು.
ಇದು ನಿಯಮ. ವೀರಶೈವ ಸಿದ್ಧಾಂತದಲ್ಲಿ ಬರ್ತಕ್ಕಂಥ ಒಂದು ಪವಿತ್ರವಾಗಿರ್ತಕ್ಕಂಥ ಒಂದು ತತ್ವ ಇದು. ಇಲ್ಲಿ ಮಧುವಯ್ಯನವರು, ಮಧುವಯ್ಯನವರ ಧರ್ಮಪತ್ನಿ, ಮಧುವಯ್ಯನವರ ಮಗಳಾಗಿರ್ತಕ್ಕಂಥ ಕಲಾವತಿಯು ಕೂಡ ಲಿಂಗವನ್ನು ಧರಿಸಿಕೊಂಡರೆ ಇವರು ಕೂಡ ಲಿಂಗವಂತರಾಗ್ತಾರೆ. ಅವರು ಲಿಂಗವಂತರಾದ್ರು, ಇವರು ಲಿಂಗವಂತರಾದ್ರು. ಇಲ್ಲಿ ಮದುವೆ ಮಾಡಿದ್ರೆ ಯಾರ ಮದುವೆ ಆಗ್ತದ ಅಂತಂದ್ರ ಇದು ಲಿಂಗವಂತರ ಮದುವೆ ಆಗ್ತದ. ಇದಕ್ಕ ಎಲ್ಲ ಅನುಭವ ಮಂಟಪ ಒಪ್ಪಿಗೆ ಕೊಡ್ತು. ಅಲ್ಲಮ ಪ್ರಭುದೇವರು ಕೂಡ ಸಹಿ ಹಾಕೇ ಬಿಟ್ರು. ಮಾಡಕ ಅಡ್ಡಿ ಇಲ್ಲ. ಒಂದು ದಿವಸ ಒಳ್ಳೆಯ ಸಮಯ ನೋಡಿ ಮದುವೆಯಾಗೇ ಬಿಡ್ತು. ಯಾವಾಗ ಮಧುವಯ್ಯನ ಮಗಳ ಮತ್ತು ಹರಳಯ್ಯನವರ ಮಗನ ಮದುವೆ ಆತೋ, ಕೊಂಡಿ ಮಂಚಣ್ಣನಿಗೆ ಸಹಿಸಲಿಕ್ಕೆ ಆಗ್ಲಿಲ್ಲ. ಓಡೋಡಿ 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 ಬಿಜ್ಜಳ ರಾಜನ ಹತ್ರ ಬಂದ. ಮಹಾರಾಜ, ಯಾವ ಬಸವಣ್ಣ ಶ್ರೇಷ್ಠ ಅಂತ ತಿಳ್ಕೊಂಡು ಕರಣಿಕನನ್ನಾಗಿ ನೇಮಿಸಿದಿ, ಪ್ರಧಾನಮಂತ್ರಿಯನ್ನಾಗಿಯೂ ಕೂಡ ಮಾಡಿದಿ. ಸಾಲದ್ದಕ್ಕೆ ನಿನ್ನ ಸಾಕು ತಂಗಿಯಾಗಿರ್ತಕ್ಕಂಥ ನೀಲಮ್ಮಳನ್ನು ಕೊಟ್ಟು ಮದುವೆ ಮಾಡದೆ. ಅಂತ ಬಸವಣ್ಣ ಇವತ್ತು ಧರ್ಮದ್ರೋಹ ಮಾಡಿದಾನೆ, ಕುಲವನ್ನ ಕೆಡಿಸಿದಾನೆ. ಕಲ್ಯಾಣದಲ್ಲಿ ಎಲ್ಲವೂ ಕೂಡ ಒಂದು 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 ಅಂತ ತಿಳ್ಕೊಂಡು ಧರ್ಮವನ್ನ ಹದಗೆಡಿಸ್ತಕ್ಕಂತಹ ಕೆಲಸ ಮಾಡಕತ್ತನ. ರಾಜ, ನೀನು ಎಚ್ಚೆತ್ತುಕೊಳ್ಳಬೇಕು, ಇಲ್ಲಾಂದ್ರೆ ನಮ್ಮ ಕಲ್ಯಾಣ ಸರ್ವನಾಶ ಆಗ್ತದೆ. ಯಾಕೆ ಮಂಚಯ್ಯನವರೇ, ಅಂಥದ್ದೇನಾಗ್ಯದ ಅನಾಹುತ ನಮ್ಮ ರಾಜ್ಯದೊಳಗ ಅಂದಾಗ, ಒಬ್ಬ ಸಮಗಾರನ ಮಗನಿಗೆ ಬ್ರಾಹ್ಮಣನ ಮಗಳಿಗೆ ಕೊಟ್ಟು ಮದುವೆ ಮಾಡ್ಯಾನ ಅಂದ ಬಳಕ ಇದಕ್ಕಿಂತ ದೊಡ್ಡ ಅನ್ಯಾಯ ಇನ್ನೊಂದು ಏನಾಗ್ಬೇಕು? ಇದು ಎಂದು ಯಾರು ಕ್ಷಮಿಸಲು ಆಗದೇ ಇರತಕ್ಕಂಥ ಇಂಥದೊಂದು ದೊಡ್ಡ ತಪ್ಪಾಗ್ಯದ. ನೀವು ಏನೇ ಆಗ್ಲಿ ಬಸವಣ್ಣನವರಿಗೆ ಘೋರವಾಗಿರ್ತಕ್ಕಂಥ ಶಿಕ್ಷೆ ಕೊಡಬೇಕು ಅಂತ ಕೊಂಡಿ ಮಂಚಣ್ಣ ಅವನ ಜೊತೆಗೆ ಇರ್ತಕ್ಕಂಥ ನಾಲ್ಕಾರು ಜಾತಿವಾದಿಗಳು ಬಂದು ಬಿಜ್ಜಳ ಮಹಾರಾಜನ ಕಿವಿ ತುಂಬೇ ಬಿಟ್ರು. ಬಿಜ್ಜಳ ಮಹಾರಾಜನು ಬಹಳ ಒಳ್ಳೆಯ ಮನುಷ್ಯನೇ, ಆದ್ರೆ ಕಿವಿ ಮಾತ್ರ ಚಲೋ ಇದ್ದಿದ್ದಿಲ್ಲ. ಬಂಗಾರದಂಥ ಮನುಷ್ಯ, ಕಿವಿ ಮಾತ್ರ ಕೆಬ್ಬಣದು, ಬೇಗ ಜಂಗ್ ಹಿಡಿದು ಬಿಡ್ತಿತ್ತು. ಯಾವಾಗ ಕೊಂಡಿ ಮಂಚಣ್ಣ ಹೇಳ್ದ, ಹೌದಲ್ಲ ಅಂದವ, ಈ ರೀತಿ ಮದುವೆ ಮಾಡೋದು ತಪ್ಪಲ್ಲ ಅಂತ ಹೇಳಂದ. ಬಸವಣ್ಣನವರು ಹಾಗಾದ್ರೆ ಕರೆಯಲಿಕ್ಕೆ ಕಳಿಸ್ರಿ. ಬಸವಣ್ಣವರನ್ನ ಕರ್ಕೊಂಡು ಬಂದ್ರು. ಏನು ಬಸವಣ್ಣ, ನಮ್ಮ ಕಲ್ಯಾಣದೊಳಗ ಅಂತರ್ಜಾತಿ ಮದುವೆ ಮಾಡಿ ಏನು? ಆವಾಗ ಬಸವಣ್ಣವರಂತಾರ, ನಾನು ಅಂತರ್ಜಾತಿ ಮದುವೆ ಮಾಡಿಲ್ಲ. ಯಾಕಂತಂದ್ರ ಇಬ್ಬರು ಲಿಂಗಧಾರಿಗಳ ಮದುವೆಯನ್ನ ಮಾಡಿದ್ದೀನಿ, ಲಿಂಗವಂತರ ಮದುವೆಯನ್ನ ಮಾಡಿದ್ದೀನಿ ಅಂದಾಗ, ಹಾಗಾದ್ರ ಮದುವೈನವರು ನಮ್ಮ ಆಸ್ಥಾನದಲ್ಲಿಯೇ ಮಂತ್ರಿಯಾಗಿರ್ತಕ್ಕಂಥವ್ರು, ಅವರು ಬ್ರಾಹ್ಮಣರು ಅನ್ನೋದು ನನಗೆ ಗೊತ್ತು, ಹರಳಯ್ಯನವರು ಸಮಗಾರರು ಅನ್ನೋದು ಕೂಡ ನನಗೆ ಗೊತ್ತು. ಇಂಥದೊಂದು ಅಂತರ್ಜಾತಿ ವಿವಾಹ ಮಾಡಿದ್ದೇನೆ, ನಿನಗೆ ನಾನು ಘೋರವಾಗಿರ್ತಕ್ಕಂಥ ಶಿಕ್ಷೆ ಕೊಡ್ತೀನಿ ಅಂತನ ಯಾರು? ರಾಜನಾಗಿರ್ತಕ್ಕಂಥ ಬಿಜ್ಜಳ ಮಹಾರಾಜ. ಆವಾಗ ಬಸವಣ್ಣನವರಂತಾರ, ಎಂಥ ಮಾತು, ಎಂಥ ಅದ್ಭುತವಾಗಿರ್ತಕ್ಕಂಥ ಮಾತು. ಒಲೆ ಹತ್ತಿ ಉರಿದರೆ ನಿಲ್ಲಬಹುದಲ್ಲದೆ ಧರೆ ಹತ್ತಿ ಉರಿದರೆ ನಿಲ್ಲಬಹುದೇ? ಏರಿ ನೀರುಂಬೊಡೆ, ಏರಿ ನೀರುಂಬೊಡೆ, ಬೇಲಿ ಹೊಲ ಮೇವೊಡೆ, ನಾರಿ ತನ್ನ ಮನೆಯಲ್ಲಿ ಕಳುವಡೆ, ತಾಯಿಯ ಎದೆ ಹಾಲು ನಂಜಾಗಿ ಕೊಲುವಡೆ, ಇನ್ನಾರಿಗೆ ದೂರಲಿ ತಂದೆ ಕೂಡಲ ಸಂಗಮ ದೇವ. ಯಪ್ಪ ರಾಜ ಪ್ರಭುಗಳೇ, ನೀವು ಈ ರಾಜ್ಯದ ದೇವರಿದ್ದಂಗ. ಆದ್ರೆ ದೇವರಿಗೆ ಆ ಜಾತಿ, ಈ ಜಾತಿ, ವಿಜಾತಿ, ಸಜಾತಿ ಎಂಬತಕ್ಕಂಥ ಭೇದ ಇರೋದಿಲ್ಲ. ಪ್ರಜೆಗಳೆಲ್ಲರೂ ಕೂಡ ನಿಮಗೆ ಮಕ್ಕಳ ಸಮಾನ. ಹೀಗಿರುವಾಗ ಇದು ತಪ್ಪು ಅನ್ನೋದು ನೀವು ಮಾಡೋದು, ನೀವು ಹೇಳೋದು ಕೂಡ ತಪ್ಪು ಬೇಡ್ರಿಪ್ಪ. ಯಾಕಂತಂದ್ರ ತಲೆ ಕೆಡಿಸ್ಕೋಬಾರ್ದು. ಯಾಕ ಅಂತಂದ್ರ ಅವರು ಕೂಡ ಲಿಂಗಧಾರಿಗಳಾಗ್ಯಾರ, ಇವರು ಕೂಡ ಲಿಂಗವಂತರೇ ಇರೋದ್ರಿಂದ ಇದು ಅಂತ ಅಪರಾಧ ಅಲ್ಲ ಅಂತ ಬಸವಣ್ಣವರು ಹೇಳೋದು ಕೂಡ ಕೇಳಿಲ್ಲ. ಸಿಟ್ಟು, ಅಹಂಕಾರ ನೆತ್ತಿಗೆ ಏರಿರ್ತಕ್ಕಂಥ ಬಿಜ್ಜಳ ಮಹಾರಾಜ ಬಸವಣ್ಣನವರಿಗೆ ಗಡಿಪಾರಿನ ಶಿಕ್ಷೆಯನ್ನು ವಿಧಿಸೇ ಬಿಟ್ಟ. ಬಸವಣ್ಣ, ಇದೇ ಕ್ಷಣದಿಂದ ನೀನು ಕಲ್ಯಾಣವನ್ನು ಬಿಟ್ಟು ಹೋಗಬೇಕು, ನಿನಗೆ ಗಡಿಪಾರಿನ ಶಿಕ್ಷೆಯನ್ನು ವಿಧಿಸಿದ್ದೇನೆ. ಆವಾಗ ಹೆದರಲಿಲ್ಲ ಬಸವಣ್ಣನವರು, ಹೆದರಲಿಲ್ಲ. ನಾಳೆ ಬಪ್ಪುದು ನಮಗಿಂದೇ ಬರಲಿ, ಇಂದು ಬಪ್ಪುದು ನಮಗೀಗಲೇ ಬರಲಿ, ಇದಕಾರಂಜುವರು ಇದಕಾರಳಕುವರು, ಜಾತಸ್ಯ ಮರಣಂ ಧ್ರುವಂ ಎಂಬುದಾಗಿ ನಮ್ಮ ಕೂಡಲ ಸಂಗನ ಶರಣರು ಬರೆದ ಬರಹವನ್ನು ತಪ್ಪಿಸುವವರು ಹರಿಬ್ರಹ್ಮಾದಿಗಳಲ್ಲ. ಇದಕ್ಕೆ ನಾನು ಹೆದರುದಿಲ್ಲ ಅಂದ್ರೆ ಬಸವಣ್ಣನವರು. ನೀನು ಗಡಿಪಾರಿನ ಶಿಕ್ಷೆ ವಿಧಿಸುವುದನ್ನು ಕೂಡ ನಾನು ಹೆದರೋದಿಲ್ಲ. ಯಾಕಂತಂದ್ರೆ ನಾನು ತಪ್ಪು ಮಾಡಿಲ್ಲ. ನನ್ನ ದೃಷ್ಟಿಯಲ್ಲಿ ನಾವೆಲ್ಲರೂ ಕೂಡ ಸಂಗಮನಾಥನ ಮಕ್ಕಳೇ. ಆದ್ರೂ ಕೂಡ ನೀ ರಾಜನಾಗಿ ಗಡಿಪಾರಿನ ಶಿಕ್ಷೆಯನ್ನು ವಿಧಿಸ್ತೀಯ ಅಂತಂದ್ರೆ ನಾನು ಕೂಡ ಅದನ್ನ ಪಾಲನೆ ಮಾಡ್ತೀನಿ, ಇಲ್ಲ ಅಂತ ತಿಳ್ಕೊಂಡು, ನಿನ್ನ ಆಜ್ಞೆಯನ್ನ ಪಾಲನೆ ಮಾಡ್ತೀನಿ ಅಂತ ತಿಳ್ಕೊಂಡು ಬಸವಣ್ಣನವರು ಕಲ್ಯಾಣವನ್ನ ತ್ಯಾಗ ಮಾಡೇ ಬಿಟ್ರು. ಯಾವಾಗ ಕಲ್ಯಾಣವನ್ನ ತ್ಯಾಗ ಮಾಡಿ ಕೂಡಲ ಸಂಗಮದ ಕಡೆಗೆ ಬರ್ತಾ ಇರ್ತಕ್ಕಂಥ ಸಂದರ್ಭದೊಳಗ ಕಲ್ಯಾಣದಲ್ಲಿ ಇರ್ತಕ್ಕಂಥ ಎಲ್ಲ ಶರಣರಿಗೆ ಶರಣಿಯರಿಗೆ ಈ ಸುದ್ದಿ ಗೊತ್ತಾಗ್ತದ. ಈ ಸುದ್ದಿ ಗೊತ್ತಾಗ್ತದ. ಗೊತ್ತಾದ ತಕ್ಷಣನೇ ಎಲ್ಲ ಶರಣರು ಓಡೋಡಿ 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 ಬಸವಣ್ಣನವರ ಹತ್ರ ಬರ್ತಾರ. ಎಲ್ಲರೂ ಕೂಡ ಕಣ್ಣೀರು ಹಾಕ್ತಾರ. ಬಸವಣ್ಣನವರು ಮಾಡಿದ್ದು ಯಾವುದೇ ತಪ್ಪು ಇರಲಿಲ್ಲ. ಬಸವಣ್ಣ, ನಿನಗೆ ಗಡಿಪಾರಿನ ಶಿಕ್ಷೆ ಆಗ್ಯದ ಅಂದ ಬಳಿಕ ಇನ್ನು ನಾವು ಈ ಕಲ್ಯಾಣದೊಳಗೆ ಹೆಂಗ ಇರಬೇಕು, ಹೆಂಗ ಬದುಕಬೇಕು ಅಂದಾಗ ಬಸವಣ್ಣವರು ಅವರಿಗೆ ಧೈರ್ಯ ಹೇಳ್ತಾರ. ನೀವು ಬದುಕಬೇಕು, ಇರಬೇಕು, ಇದ್ದು ಜಯಿಸಬೇಕು. ಬಸವಾದಿ ಶಿವಶರಣರು ನೀವೆಲ್ಲರೂ ಬರೆದಿರ್ತಕ್ಕಂಥ ವಚನಗಳ ರಕ್ಷಣೆಯಾಗಬೇಕು. ಸತ್ಯ ಶುದ್ಧ ಕಾಯಕ ಮಾಡಿ ಬದುಕ್ತಕ್ಕಂಥ ಎಲ್ಲಾ ಶರಣರ ರಕ್ಷಣೆಯಾಗಬೇಕು. ಚನ್ನಬಸವಣ್ಣ, ಇದರ ಹೊಣೆ ನಿನ್ನ ಮೇಲೆ.
ನೋಡ್ರಿ, ಚನ್ನ ಬಸವಣ್ಣನವರಿಗೆ ಕಲ್ಯಾಣದ ಅನುಭವ ಮಂಟಪದ ಜವಾಬ್ದಾರಿಯನ್ನು ಕೊಡ್ತಾರೆ. ಬಸವಣ್ಣ ಮಸ್ತಕದ ಮೇಲೆ ತಮ್ಮ ಹಸ್ತವನ್ನ ಇಟ್ಟು ಭಾರವಾಗಿರ್ತಕ್ಕಂಥ ಮನಸ್ಸಿನಿಂದ ಬಸವಣ್ಣವರು ಹೇಳ್ತಾರಂತ, ನಾವು ಬಂದ ಕಾರ್ಯಕ್ಕೆ ನೀವು ಬಂದಿರಿ, ನೀವು ಬಂದ ಕಾರ್ಯಕ್ಕೆ ನಾವು ಬಂದೆವು, ನಾವು ನೀವು ಬಂದ ಕಾರ್ಯಕ್ಕೆ ಬಂದಾತ ಅಲ್ಲಮ ಪ್ರಭು. ಮುಂದೆ ಕೆಲ ದಿನಕ್ಕೆ ಕಲ್ಯಾಣವೆಂಬುದು ಪ್ರಣತಿಯಾಗಿತ್ತು. ನಾನು ತೈಲವಾದೇನು, ನೀವು ಬತ್ತಿಯಾದಿರಿ, ಪ್ರಭುದೇವರು ಜ್ಯೋತಿಯಾದರು. ನೋಡಿ, ಎಂಥ ಒಂದು ಕಲ್ಯಾಣ ಬಸವಣ್ಣ ನಿರ್ಮಾಣ ಮಾಡಿದ್ದ. ಪ್ರಭುದೇವರು ಜ್ಯೋತಿಯಾದರು. ಮುಂದೆ ಪ್ರಣತೆ ಒಡೆಯಿತ್ತು, ತೈಲ ಹೊರತಿತ್ತು, ಜ್ಯೋತಿ ನಂದಿತ್ತು, ಕಲ್ಯಾಣ ಹಾಳಾಯಿತು. ಯಾವಾಗ ಬಸವಣ್ಣನವರು ಭಾರವಾಗಿರ್ತಕ್ಕಂತಹ ಹೃದಯದಿಂದ ನಾವು ನೀವು ಎಲ್ಲರೂ ಕೂಡಿ ಈ ಕಲ್ಯಾಣವನ್ನ ಕೈಲಾಸಕ್ಕಿಂತಲೂ ಕೂಡ ಪವಿತ್ರ ಮಾಡಿದ್ವಿ. ಜ್ಯೋತಿಯ ಹಾಗೆ ಎಲ್ಲ ದಿಕ್ಕುಗಳಲ್ಲಿಯೂ ಕೂಡ ಈ ಕಲ್ಯಾಣ ಬೆಳಕು ಕೊಡ್ತು. ಆದ್ರ ಈಗ ಸಮಯ ಹಿಂದೆ ಬಂದದಲ್ಲ, ಇಂತಹ ಸಮಯದಲ್ಲಿ ನಾವೆಲ್ಲರೂ ಕೂಡ ಧೈರ್ಯದಿಂದ ಬದುಕಬೇಕು ಅಂತ ತಿಳ್ಕೊಂಡು ಧೈರ್ಯವನ್ನು ತುಂಬಿ ಇವರು ಕಲ್ಯಾಣದಿಂದ ಸಂಗಮದತ್ತ ಬಸವಣ್ಣನವರು ಬರ್ತಾ ಇದ್ದಾರೆ. ಬಿಜ್ಜಳ ಮಹಾರಾಜನ ಆಸ್ಥಾನದಲ್ಲಿ ಮಂತ್ರಿಯ ಕೆಲಸ ಮಾಡತಕ್ಕಂಥವನು ಜಗದೇವ ಮಂತ್ರಿ. ಆತ ತನ್ನ ಮನೆಗೆ ಊಟಕ್ಕಂತ ಬಂದಿರ್ತಾನ, ಪ್ರಸಾದ ಊಟ ಮಾಡಬೇಕು ಅಂತ ಬಂದಿರತಕ್ಕಂತಹ ಸಂದರ್ಭ. ಅವ್ವ ಹೊಟ್ಟೆ ಬಹಳ ಹಸಿದದ, ಹೊಟ್ಟೆ ತುಂಬ ಊಟ ನೀಡು ಅಂತ ತಿಳ್ಕೊಂಡು ತನ್ನ ತಾಯಿಗೆ ಕೇಳಿದಾಗ ಆ ಜಗದೇವ ಮಂತ್ರಿಯ ತಾಯಿ ಏನು ಮಾಡ್ತಾಳಂತಂದ್ರ, ನಾಯಿಗೆ ಊಟ ಹಾಕ್ತಕ್ಕಂತ ತಟ್ಟೆಯಲ್ಲಿ ತನ್ನ ಮಗನಿಗೆ ಊಟಕ್ಕೆ ಕೊಡ್ತಾಳ. ಜಗದೇವ ಮಂತ್ರಿಗೆ ಆಶ್ಚರ್ಯ ಆಗ್ತದ, ಅಷ್ಟೇ ಸಿಟ್ಟು ಕೂಡ ಬರ್ತದ. ಯವ್ವ, ಪ್ರತಿ ದಿವಸವೂ ಕೂಡ ಬಂಗಾರದ ತಟ್ಟೆಯಲ್ಲಿ ಊಟ ಮಾಡಿಸ್ತಕ್ಕಂಥ ನನಗೆ ಇವತ್ತು ನಮ್ಮ ಮನೆಯ ನಾಯಿ ಊಟ ಮಾಡ್ತಕ್ಕಂಥ ತಟ್ಟೆಯಲ್ಲಿ ನನಗೆ ಊಟಕ್ಕೂ ಕೊಡಕತ್ತಿಯಲ್ಲ ಯಾಕ ಅಂತ ತಿಳ್ಕೊಂಡು ಜಗದೇವ ಮಂತ್ರಿ ಕೇಳಿದಾಗ ಆ ಜಗದೇವ ಮಂತ್ರಿಯ ತಾಯಿ ಹೇಳ್ತಾಳ, ಏ ಜಗದೇವ, ನಾನೊಬ್ಬ ವೀರನನ್ನ ಶೂರನನ್ನ ಹಡದೀನಿ ಅಂತ ತಿಳ್ಕೊಂಡಿದ್ದೆ, ಆದ್ರೆ ನಾನು ಹಡೆದಿರ್ತಕ್ಕಂಥದ್ದು ಒಬ್ಬ ನಪುಂಸಕನನ್ನ. ಯಾಕವ್ವ ನನಗೆ ಹಿಂಗನ್ನಾಕತ್ತಿದಿ ಅಂತ ತಿಳ್ಕೊಂಡು ಜಗದೇವ ಮಂತ್ರಿ ಕೇಳಿದಾಗ, ಅಲ್ಲ, ಎಂಥದೊಂದು ಶಿವದ್ರೋಹ ನಡೆದಾದ ಕಲ್ಯಾಣದೊಳಗ, ಎಂಥದೊಂದು ಶಿವದ್ರೋಹ ನಡೆದದ. ಜಗಜ್ಯೋತಿ ಭಕ್ತಿ ಭಾಂಡಾರಿಯಾಗಿರ್ತಕ್ಕಂಥ ಬಸವಣ್ಣನವರಿಗೆ ಗಡಿಪಾರು ಶಿಕ್ಷೆ ಆ ರಾಜ ವಿಧಿಸ್ಯಾನ ಅಂದ ಬಳಿಕ ಇಂತಹ ಶಿವದ್ರೋಹ ನೋಡಾಕ ನೋಡ್ಕೊಂತ ಹಂಗ ಕುಂತಿ ಅಂದ ಬಳಕ ನೀನೆಂಥ ಮಗನೋ ಅಂತ ತಿಳ್ಕೊಂಡು ತಾಯಿ ಮಗನಿಗೆ ಬೈದಳು. ಬೈದಿದ್ದೇ ತಡ ಜಗದೇವ ಮಂತ್ರಿ ತನ್ನ ಆಪ್ತ ಇಬ್ಬರು ಸೇವಕರಾಗಿರ್ತಕ್ಕಂಥ ಒಬ್ಬ ಮಲ್ಲ, ಇನ್ನೊಬ್ಬ ಬೊಮ್ಮ, ಇವರಿಬ್ಬರನ್ನು ಕರೆದುಕೊಂಡು ಹೇಗಾದರೂ ಮಾಡಿ ಆ ಬಿಜ್ಜಳ ಮಹಾರಾಜನನ್ನ ಕೊಲ್ಲಬೇಕು ಅಂತ ತಿಳ್ಕೊಂಡು ಕೈಯಲ್ಲಿ ತಲವಾರವನ್ನು ಹಿಡ್ಕೊಂಡು ರಾಜ್ಯವನ್ನ ಆ ಒಂದು ರಾಜನ ಆಸ್ಥಾನವನ್ನ ಪ್ರವೇಶ ಮಾಡಿದವರೇ ಮೂವರು ಕೂಡಿ ಬಿಜ್ಜಳ ಮಹಾರಾಜನ ಕೊಲೆ ಮಾಡೇ ಎಳೆಹೂಟಿ ಶಿಕ್ಷೆ. ಯಾವಾಗ ಇದು ಅಂತರ್ಜಾತೀಯ ವಿವಾಹ ಆಯ್ತು, ಇದಕ್ಕಿಂತಲೂ ಕೂಡ ಬಹಳ ದೊಡ್ಡ ಘೋರ ಅಂತಂದ್ರ ಮಧುವಯ್ಯ ಒಪ್ಪಿಕೊಂಡಿದ್ದು, ಹರಳಯ್ಯ ಒಪ್ಪಿಕೊಂಡಿದ್ದು, ಇವರಿಗೆ ಎಳಹೂಟಿ ಶಿಕ್ಷೆಯನ್ನು ಕೊಡಬೇಕು ಅಂತ ಬಿಜ್ಜಳ ಮಹಾರಾಜ ಆಜ್ಞೆ ಮಾಡಿದ್ದ. ಆ ಕಾರಣಕ್ಕಾಗಿ ಮಧುವಯ್ಯನ ಮತ್ತು ಹರಳಯ್ಯನ ಕಣ್ಣುಗಳನ್ನು ಕೀಳಿಸಿ ಆನೆಯ ಕಾಲಿಗೆ ಕಟ್ಟಿ ಆ ಆನೆಯ ಕಾಲಲ್ಲಿ ತುಳಿಸಿ ಕೊಂದು ಬಿಟ್ಟಿರ್ತಾರ ಈ ಶರಣರನ್ನ. ಅದಕ್ಕೆ ಆ ತಾಯಿಗೆ ಸಿಟ್ಟು ಬಂದಿರತಕ್ಕಂಥದ್ದು. ಇಂಥ ಶಿವದ್ರೋಹ ನಡೆದರೂ ಕೂಡ ನೋಡ್ಕೊಂತ ಹಂಗ ಅದಿಯಲ್ಲ, ನೀವೊಬ್ಬ ವೀರ ಮಗ ಅಲ್ಲ, ಶೂರ ಮಗ ಅಲ್ಲ, ನೀವೊಬ್ಬ ನಪುಂಸಕ ಮಗ ಮಾಡಿದ್ರು ಎಂತಕ್ಕಂಥ ಒಂದು ಭ್ರಮೆ. ಯಾಕಂತಂದ್ರ ಶರಣರೇ ಬೇರೆ, ಜಗದೇವನ ಬೇರೆ, ಮಲ್ಲನೇ ಬೇರೆ, ಬೊಮ್ಮನ ಬೇರೆ. ಇವರು ರಾಜ್ಯದಲ್ಲಿ ಕೆಲಸ ಮಾಡ್ತಕ್ಕಂಥವರು. ಶರಣರೇ ನನ್ನ ತಂದೆಯನ್ನು ಕೊಲೆ ಮಾಡಿದ್ರು ಎಂತಕ್ಕಂಥ ಭ್ರಮೆಯಲ್ಲಿ ಸೋಮಿದೇವ ಮಗನಾಗಿರ್ತಕ್ಕಂಥ ಸೋಮಿದೇವ ಅವರಿಗೆ ಮರಿ ಬಿಜ್ಜಳ ಅಂತಲೂ ಕೂಡ ಕರೀತಾ ಇರ್ತಾರೆ. ಸಿಕ್ಕ ಸಿಕ್ಕಲ್ಲಿ ಎಲ್ಲೆಲ್ಲಿ ಶರಣರು ಕಾಣ್ತಾರ ಅವರ ರುಂಡವನ್ನು ಚೆಂಡಾಡ್ರಿ ಅಂತ ತಿಳ್ಕೊಂಡು, ಅವರ ಕೊಲೆಯನ್ನ ಮಾಡ್ರಿ ಅಂತ ತಿಳ್ಕೊಂಡು ಆಜ್ಞೆಯನ್ನ ಕೊಟ್ಟ ಯಾರು? ಸೋಮಿದೇವ. ಒಬ್ಬರಲ್ಲ ಇಬ್ಬರಲ್ಲ, ಸಾವಿರ ಸಾವಿರ ಸೈನಿಕರು ತಮ್ಮ ಕೈಯಲ್ಲಿ ಇರ್ತಕ್ಕಂತಹ ತಲವಾರು ಕತ್ತಿಗಳನ್ನು ತೆಗೆದುಕೊಂಡು ಎಲ್ಲಿ ಶರಣರನ್ನು ಕಾಣ್ತಾರೆ ಅವರನ್ನು ಕೊಲೆ ಮಾಡೋದೇ. ಯಾರ ಹಣೆ ಮೇಲೆ ವಿಭೂತಿ ಅದ, ಕೊರಳಲ್ಲಿ ಲಿಂಗ ರುದ್ರಾಕ್ಷಿ ಅದ, ಯಾರು ಶಿವಶಿವ ಅಂತಾರ, ಶರಣ ಶರಣಾರ್ಥಿ ಅಂತಿರ್ತಾರ, ಅಂಥವರ ಕೊಲೆ ಕಲ್ಯಾಣದೊಳಗೆ ಪ್ರಾರಂಭ ಆಗೇ ಬಿಡುತ್ತು. ಒಬ್ಬರಲ್ಲ ಇಬ್ಬರಲ್ಲ, ನೂರಾರು ಶರಣರ ಕೊಲೆ ಆಗ್ತಾ ಇದೆ. ಇದನ್ನ ಗಮನಿಸಿರ್ತಕ್ಕಂಥ ಬಸವಣ್ಣನವರ ಅಕ್ಕ ಆಗಿರ್ತಕ್ಕಂಥ ನಾಗಮ್ಮ ತನ್ನ ಕೈಯಲ್ಲಿ ಕತ್ತಿಯನ್ನು ಹಿಡ್ಕೊಳ್ತಾಳೆ. ಬಸವಣ್ಣನವರ ಅತ್ಯಂತ ಆಪ್ತನಾಗಿರ್ತಕ್ಕಂಥ ಮಡಿವಾಳ ಮಾಚಿದೇವನು ಕೂಡ ವೀರಭದ್ರನ ಅವತಾರವನ್ನು ತಾಳ್ತಾನೆ. ಯಾವ ಕಾರಣಕ್ಕಾಗಿ ಅಂತಂದ್ರೆ ನಮ್ಮ ಶರಣರ ರಕ್ಷಣೆ ಆಗ್ಬೇಕು, ಮುಖ್ಯವಾಗಿ ಶರಣರು ಬರೆದಿರ್ತಕ್ಕಂಥ ವಚನ ಸಾಹಿತ್ಯದ ರಕ್ಷಣೆ ಆಗ್ಬೇಕು ಅಂತ ತಿಳ್ಕೊಂಡು ಎಲ್ಲ ಶರಣರಿಗೆ ಧೈರ್ಯವನ್ನು ತುಂಬಿ ಹೇಗಾದ್ರೂ ಮಾಡಿ ಪ್ರಾಣ ಹೋದ್ರೂ ಪರವಾಗಿಲ್ಲ, ಈ ವಚನ ಸಾಹಿತ್ಯ ಉಳಿಬೇಕು, ಈ ಶರಣ ಸಾಹಿತ್ಯ ಉಳಿಸಬೇಕು ಅಂತ ತಿಳ್ಕೊಂಡು ಅವುಗಳನ್ನು ಗಂಟು ಕಟ್ಟಿ ತಲೆ ಮೇಲೆ ಹೊತ್ಕೊಳ್ತಾರೆ. ಕೈಯಲ್ಲಿ ಪ್ರತಿಯೊಬ್ಬರು ಕೂಡ ಕೊಡ್ಲಿ, ಕುಡುಗೋಲು, ತಲವಾರುಗಳನ್ನು ಹಿಡ್ಕೊಂಡು ಆ ರಾಜನ ಸೈನಿಕರೊಂದಿಗೆ ಹೋರಾಡ್ತಾ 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 ಕಲ್ಯಾಣವನ್ನ ಒಬ್ರು ಒಬ್ರು ಬಿಟ್ಟು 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 ಬರ್ತಾ ಇದ್ದಾರೆ. ಎರಡು ತಂಡ ಆಗ್ತವೆ.
ಅಕ್ಕ ನಾಗಮ್ಮನ ನೇತೃತ್ವದೊಳಗೆ ಒಂದು ತಂಡ, ಅದರಲ್ಲಿ ಚನ್ನಬಸವಣ್ಣ, ಗಂಗಮ್ಮ, ಮಾಚಿದೇವ, ಕಕ್ಕಯ್ಯ, ಹೀಗೆ ಅನೇಕ ಜನ ಶರಣರು ಒಂದು ತಂಡ, ಇನ್ನೊಂದು ತಂಡ ಶ್ರೀಶೈಲದತ್ತ, ಇನ್ನೊಂದು ತಂಡ ಉಳವಿಯತ್ತ ಸಾಗತಕ್ಕಂಥ ಕಷ್ಟದ ದಿನಗಳು ಬಂದು ಶರಣರಿಗೆ ಅಂತಂದ್ರ ಯಾವ ಕೈಯಲ್ಲಿ ಲಿಂಗವನ್ನು ಹಿಡಿದು ಪೂಜೆಯನ್ನ ಮಾಡಿದ್ರು, ಶಿವಶಿವ ಶಿವಶಿವ ಅಂತ ಶಿವಾರ್ಚನೆಯನ್ನ ಮಾಡಿದ್ರು, ಬಸವ ಬಸವ ಅಂತ ತಿಳ್ಕೊಂಡು ಸಾವಿರ ಅಲ್ಲ ಲಕ್ಷ ಲಕ್ಷ ವಚನಗಳನ್ನು ಬರೆದಿದ್ರು, ಯಾವ ಹಸ್ತದಿಂದ ಗುರುಲಿಂಗ ಜಂಗಮರ ದಾಸೋಹ ಮಾಡಿದ್ರು, ಅಂತ ಕೈ ಒಳಗ ಅನಿವಾರ್ಯವಾಗಿ ಕುಡುಗೋಲು ಕತ್ತಿಯನ್ನ ಹಿಡಿತಕ್ಕಂಥ, ಮಾರಕ ಆಯುಧಗಳನ್ನು ಹಿಡಿತಕ್ಕಂಥ ಸಂದರ್ಭ ಬರ್ತದ. ತಮ್ಮ ಪ್ರಾಣ ರಕ್ಷಣೆಗೋಸ್ಕರ ಅಲ್ಲ, ವಚನ ಸಾಹಿತ್ಯದ ರಕ್ಷಣೆಗೋಸ್ಕರ ಹೋರಾಡ್ತಾ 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 ಒಂದಿಷ್ಟು ಜನ ಉಳವಿಯತ್ತ ಹೋಗ್ತಾರ, ಒಂದಿಷ್ಟು ಜನ ಶ್ರೀಶೈಲದತ್ತ ಹೋಗ್ತಾರ. ಇತ್ತ ಬಸವಣ್ಣನವರು ಭಾರವಾಗಿರ್ತಕ್ಕಂಥ ಮನಸ್ಸಿನಿಂದ ಕೂಡಲ ಸಂಗಮಕ್ಕೆ ಬರ್ತಾರೆ. ಜೊತೆಗೆ ಹಡಪದ ಅಪ್ಪಣ್ಣನವರು ಕೂಡ ಯಾವಾಗಲೂ ಕೂಡ ಬಸವಣ್ಣನವರಿಗೆ ನೆರಳಿನಂತೆ ಇರ್ತಕ್ಕಂಥವರು ಹಡಪದ ಅಪ್ಪಣ್ಣನವರು. ಯಾವಾಗ ಸಂಗಮಕ್ಕೆ ಬಂದ್ರು ಬಸವಣ್ಣವರಂತರ, ಅಪ್ಪಣ್ಣವರೇ, ಗಂಗಾಂಬಿಕೆ ಧೈರ್ಯವಂತಳು, ಆದ್ರೆ ನೀಲಾಂಬಿಕೆ ಬಹಳ ಹೃದಯವಂತಳು. ಯಾವುದೇ ಕಷ್ಟ ನೋವು ನಲಿವು ನೀಲಮ್ಮಳಿಗೆ ಗೊತ್ತಿಲ್ಲ. ಹೀಗಾಗಿ ಯಾಕೋ ನೀಲಮ್ಮಳ ಕಡೆಗೆ ಜೀವ ನೆನೆಸ್ತಾ ಇದೆ, ನೀಲಮ್ಮಳನ್ನ ನೀವು ಕರ್ಕೊಂಡು ಬರ್ರಿ ಅಂತ ತಿಳ್ಕೊಂಡು ಹಡಪದ ಅಪ್ಪಣ್ಣನವರಿಗೆ ಕಳಿಸ್ತಾರೆ. ಕೇರಿ ಆಗಿದೆ. ಹಡಪದ ಅಪ್ಪಣ್ಣನವರು ಹಿಂಗ ಅಪ್ಪನವರು ನಿಮ್ಮನ್ನ ಕರ್ಕೊಂಡು ಬಾ ಅಂದಾರ ಅಂತ ತಿಳ್ಕೊಂಡು ಅವರನ್ನ ಕರ್ಕೊಂಡು ಬರ್ತಕ್ಕಂತಹ ಸಂದರ್ಭ. ಇತ್ತ ಸಂಗಮದಲ್ಲಿ ಬಸವಣ್ಣನವರು, ನಾನು ಏನ್ ಮಾಡಿದ್ದೆ, ಇದು ಏನಾತು ಸಂಗಮನಾಥ ಎಂಬತಕ್ಕಂಥ ಸಂಗಮನಾಥನ ಧ್ಯಾನದಲ್ಲಿ ಕಲ್ಯಾಣವನ್ನ ಕೈಲಾಸ ಮಾಡಬೇಕು ಅನ್ನೋ ದೃಷ್ಟಿಯಿಂದ, ಹೇ ಭಗವಂತ ಸಂಗಮನಾಥ, ನೀ ಭೂಲೋಕಕ್ಕೆ ಹೋಗಿ ಉದ್ಧಾರ ಮಾಡು ಈ ಲೋಕವನ್ನ ಅಂತ ತಿಳ್ಕೊಂಡು ನನಗೆ ಆಜ್ಞೆಯನ್ನು ಮಾಡಿದೆ. ಅದೇ ಆಜ್ಞೆಯ ಪ್ರಕಾರ ನಾನು ಈ ಭೂಮಿಗೆ ಬಂದು ನನ್ನ ಕಡೆಯಿಂದ ಎಷ್ಟು ಬೇಕೋ ಅಷ್ಟು ಸಾಧ್ಯವಾದಷ್ಟು ನಾನು ಒಳ್ಳೆಯ ಕಾರ್ಯಗಳನ್ನ ಮಾಡಿದೆ. ಆದ್ರೆ ಇವತ್ತು ಕಲ್ಯಾಣ ಕಟುಕರ ಕೇರಿ ಆಗಿದೆ ಅಂತ ತಿಳ್ಕೊಂಡು ಬಸವಣ್ಣನವರ ಕಣ್ಣಲ್ಲಿ ಒಂದಿಷ್ಟು ನೀರು. ಯಾವಾಗ ಬಸವಣ್ಣನವರು ದುಃಖ ಮಾಡ್ತಾ ಇದ್ದಾರೆ, ಸಂಗಮನಾಥ ಪ್ರತ್ಯಕ್ಷ ಆಗಿ, ಬಸವಣ್ಣ ನೀನು ದುಃಖ ಮಾಡ್ತಕ್ಕಂಥದ್ದೇನಲ್ಲಪ್ಪ, ಈ ಪ್ರಪಂಚದಲ್ಲಿ ಪ್ರತಿಯೊಬ್ಬರು ಕೂಡ ಪರಮಾತ್ಮನ ಮಕ್ಕಳೇ, ನನ್ನ ಮಕ್ಕಳೇ, ಅವರೆಲ್ಲರೂ ಕೂಡ ಒಂದು ಮಾಡಬೇಕು ಅನ್ನೋ ದೃಷ್ಟಿಯಿಂದ ನೀನು ಇವತ್ತು ಹಾಡಿರ್ತಕ್ಕಂಥದ್ದು ಇದು ನಾಂದಿ.
ಮುಂದೊಂದು ದಿನ, ಮುಂದೊಂದು ದಿನ ನಾವೆಲ್ಲರೂ ಒಂದೇ ಎಂತಕ್ಕಂಥ ಭಾವ ಈ ಪ್ರಪಂಚದೊಳಗೆ ಬರ್ತದೋ ಬಸವಣ್ಣ, ನೀ ಮಾಡಿದ್ದು ತಪ್ಪೇನಲ್ಲ, ನೀನು ಒಳ್ಳೇದೇ ಮಾಡಿ ಅಂತ ತಿಳ್ಕೊಂಡು ಯಾವಾಗ ಸಂಗಮನಾಥ ಹೇಳ್ತಾನ, ಅಪ್ಪ ನಾನು ಬಂದಿರ್ತಕ್ಕಂಥ ಕಾರ್ಯ ಮುಗಿತೇನು ಅಂತ ಕೇಳಿದಾಗ, ಹೌದು ಬಸವಣ್ಣ, ನೀ ಬಂದಿರತಕ್ಕಂಥ ಕಾರ್ಯ ಮುಗಿತು ಅನ್ನೋದೇ ತಡ ಸಂಗಮನಾಥ ಬಸವಣ್ಣನನ್ನ ಅಪ್ಪಿಕೊಂಡು ತನ್ನೊಳಗ ಲೀನ ಮಾಡ್ಕೊಂಡೇ ಬಿಟ್ಟ. ಜಯಮಂಗಳಂ ಜಯ ನಮಃ ಪರಾವತೇ ಶಿವ ಹರ ಹರ ಮಹಾದೇವಿ. ಒಂದಾಗ್ಬಿಟ್ರು, ಲೀನ ಆಗ್ಬಿಟ್ರು, ಐಕ್ಯ ಆಗ್ಬಿಟ್ರು. ಇತ್ತ ಈಗೇನು ನಾವು ನೀಲಾಂಬಿಕೆ, ಯಾವ ಊರಪ್ಪ ಇದು?
ತಂಗಡಿಗೆ.
ತಂಗಡಿಗೆ. ಬಸವಣ್ಣನವರು ಲಿಂಗೈಕ್ಯರಾದ್ರು ಎಂಬತಕ್ಕಂಥ ಸುದ್ದಿ ತಂಗಡಿಗೆವರೆಗೆ ಬಂದಿರತಕ್ಕಂಥ ನೀಲಮ್ಮಳಿಗೆ ಗೊತ್ತಾದಾಗ ನಮ್ಮ ಬಸವಣ್ಣ ಐಕ್ಯ ಆಗ್ಬೇಕು ಅಂತ ತಿಳ್ಕೊಂಡು ಸಂಗಮನಾಥಕ್ಕೆ ಹೋದ. ಆದ್ರೆ ಅಲ್ಲಿ ಅಪ್ಪ ಸಂಗಯ್ಯ ಇಲ್ಲಿಲ್ಲವೇ ಅಂತ ತಿಳ್ಕೊಂಡು ಲಿಂಗವನ್ನೇ ನೋಡ್ತಾ ನೋಡ್ತಾ ಲಿಂಗಮ್ಮಳು ಕೂಡ ತಂಗಡಗಿಯಲ್ಲಿಯೇ ಐಕ್ಯರಾಗ್ತಾಳೆ. ಯಾವಾಗ ನೀಲಮ್ಮನವರು ಐಕ್ಯರಾಗ್ಬಿಟ್ರೋ, ಇನ್ನ ನನ್ನ ತಂದೆ ತಾಯಿಯ ಸ್ವರೂಪದಲ್ಲಿ ಇರ್ತಕ್ಕಂತಹ ಬಸವಣ್ಣ ಮತ್ತು ನೀಲಮ್ಮ ಇಬ್ಬರು ಐಕ್ಯರಾದ ಬಳಿಕ ನಂದೇನು ಕೆಲಸ ಅಂತ ತಿಳ್ಕೊಂಡು ಅವರು ಲಿಂಗವನ್ನ ನೋಡ್ತಾ ನೋಡ್ತಾ ಹಡಪದ ಅಪ್ಪಣ್ಣನವರು ಕೂಡ ಲಿಂಗೈಕ್ಯರಾಗೇ ಬಿಟ್ರು. ಬಸವಣ್ಣನ ಕಲ್ಯಾಣ ಕಟುಕನ ಕೇರಿಯಾಗಿತ್ತು. ಬಸವಣ್ಣ ತನ್ನ ಜೀವವನ್ನೇ ಸಮರ್ಪಣೆ ಮಾಡ್ದ. ಯಾವ ಕಾರಣಕ್ಕಾಗಿ? ಎಲ್ಲರನ್ನು ಒಂದು ಮಾಡುವ ಸಲುವಾಗಿ. ಒಬ್ಬರಲ್ಲ, ಇಬ್ಬರಲ್ಲ, ಸಾವಿರ ಸಾವಿರ ಜನ ಶರಣರು ತಮ್ಮ ಪ್ರಾಣವನ್ನೇ ಸಮರ್ಪಣೆ ಮಾಡಿದ್ರು. ಯಾವ ಕಾರಣಕ್ಕಾಗಿ? ನಮ್ಮೆಲ್ಲರ ಸಲುವಾಗಿ. ಈ ಪ್ರಪಂಚದೊಳಗ ಕಾಯಕವೇ ಕೈಲಾಸ, ದಯವೇ ಧರ್ಮದ ಮೂಲ ಎಂಬತಕ್ಕಂಥ ಅಮೂಲ್ಯವಾಗಿರ್ತಕ್ಕಂಥ ತತ್ವಗಳು ಉಳಿಬೇಕು. ಒರವಿದಖಿಲ ಕಲಾಪ್ರಪೂರಿತ ಹೃದಯ ಭೀಮ ಕವಿ ಪ್ರಣೀತ ಅಭ್ಯುದಯ ಬಸವ ಪುರಾಣ ಕಥೆಯೊಳಗಷ್ಟಮಾಶ್ವಾಸ ಅಂತುಕಾಂಡ 8ಕ್ಕಂ, ಸಂಧಿ 60ಕ್ಕಂ, ಪದಂಗಳು 3628ಕ್ಕಂ. ಮಂಗಳಂ ಮಹಾ ಮಂಗಳಂ ಶ್ರೀ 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 ಬಸವ ಪುರಾಣ ಸಮಾಪ್ತಂ.
ಶಿವ ಓಂ ಶಿವ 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 ಶಿವ ಓಂ. ಬಸವ.